Bengaluru ಲ್ಲಿ ಹೊರಗೆ ಹೋಗ್ಬೇಕಂದ್ರೆ ಆಟೋ, ಕ್ಯಾಬ್ ಬೇಕೇ ಬೇಕು. ಆದರೆ ನಮ್ಮ ಸರ್ವಿಸ್ ಬೇಕಾದ್ರೆ ಚಾಲಕರಿಗೆ ಟಿಪ್ಸ್ ಕೊಡಬೇಕು ಅನ್ನೋ ರೂಲ್ಸ್ ಮಾಡಿದ್ದ ಅಗ್ರಿಗೇಟರ್ ಕಂಪನಿಗಳಿಗೆ ಕೇಂದ್ರ ಸರ್ಕಾರ ಬಿಸಿ ಮುಟ್ಟಿಸಿದೆ.
ಆಟೋ ಕ್ಯಾಬ್ಗಳ ಟಿಪ್ಸ್ ತಂತ್ರಕ್ಕೆ ಕೇಂದ್ರದ ಶಾಕ್. ಅಗ್ರಿಗೇಟರ್ ಕಂಪನಿಗಳ ಟಿಪ್ಸ್ ವಸೂಲಿಗೆ ಬ್ರೇಕ್. OLA, Uber, ರ್ಯಾಪಿಡೋ, ನಮ್ಮ ಯಾತ್ರಿ. ಅಗ್ರಿಗೇಟರ್ ಕಂಪನಿಗಳಲ್ಲಿ ಪ್ರಯಾಣಿಕರು ಆಟೋ ಕ್ಯಾಬ್ ಬುಕ್ ಮಾಡಬೇಕು ಅಂದ್ರೆ ಚಾರ್ಜ್ ಕೊಡೋದ್ರ ಜೊತೆಗೆ 20, 40, 60 ಹೀಗೆ ಟಿಪ್ಸ್ ಕೊಡಲೇಬೇಕು. ಹೀಗೆ ಟಿಪ್ಸ್ ಕೊಟ್ರೆ ತ್ವರಿತವಾಗಿ ವೆಹಿಕಲ್ ಬುಕ್ ಆಗ್ತವೆ. ಹೀಗೆ ಟಿಪ್ಸ್ ಮೂಲಕ ಗ್ರಾಹಕರನ್ನ ಸುಲಿಗೆ ಮಾಡ್ತಿದ್ದ ಅಗ್ರಿಗೇಟರ್ ಕಂಪನಿಗಳಿಗೆ ಕೇಂದ್ರ ಸರ್ಕಾರ ಬ್ರೇಕ್ ಹಾಕಿದೆ. ಇನ್ಮುಂದೆ ಈ ರೀತಿ ಗ್ರಾಹಕರಿಗೆ ಅಪ್ಲಿಕೇಶನ್ನಲ್ಲಿ ಹೆಚ್ಚುವರಿ ಟಿಪ್ಸ್ನ ಆಪ್ಷನ್ ಕೊಡುವಂತಿಲ್ಲ. ಟ್ರಿಪ್ ಮುಗಿದ ಬಳಿಕ ಚಾಲಕರಿಗೆ ಗ್ರಾಹಕರು ಸ್ವಯಂ ಪ್ರೇರಿತ ಟಿಪ್ಸ್ ಕೊಡಬಹುದು. ಆ ರೀತಿ ಅಪ್ಲಿಕೇಶನ್ ವ್ಯವಸ್ಥೆ ಮಾಡಬಹುದು ಅಂತ ಕೇಂದ್ರ ಆದೇಶ ಹೊರಡಿಸಿದೆ. ಇದಕ್ಕೆ ಪ್ರಯಾಣಿಕರು ಸಂತಸ ವ್ಯಕ್ತಪಡಿಸಿದ್ದಾರೆ.
ತುಂಬಾ ಕಷ್ಟ ಆಗತ್ತೆ, ಯಾಕಂದ್ರೆ ಎಲ್ಲರೂ ಬಂದು ಕೆಲಸ ಮಾಡೋರು ಡೈಲಿ. ಸೊ ಅವರಂದ ಇವರು 10 ಕೊಡಿ, 20 ಕೊಡಿ, 30 ಕೊಡಿ ಅಂದ್ರೆ ಅವರ ಪಾಕೆಟ್ ಇಂದ ತಗೊಳ್ಳೋ ತರ ಆಗತ್ತೆ ಡೇ ಬೈ ಡೇ. ಇದು ಬಂದು ಕಂಪಲ್ಸರಿ ಗೌರ್ಮೆಂಟ್ ಆಕ್ಷನ್ ತಗೋಬೇಕು, ಅವರನ್ನ ಚೆಕ್ ಮಾಡಬೇಕು.
ಕೆಲ ಅಗ್ರಿಗೇಟರ್ ಕಂಪನಿಗಳು ಟಿಪ್ಸ್ ವಸೂಲಿ ಮಾಡಿ ಚಾಲಕರಿಗೆ ನೀಡುವ ಬದಲು ಅದರಲ್ಲಿ ಕಂಪನಿಗೆ ಪಾಲು ಕೇಳುತ್ತಿರುವ ಆರೋಪವಿತ್ತು. ಈಗ ಅಗ್ರಿಗೇಟರ್ ಸಂಸ್ಥೆಗಳು ಟಿಪ್ಸ್ ದುಡ್ಡಿನಲ್ಲಿ ಪಾಲು ಕೇಳುವಂತಿಲ್ಲ. ಟಿಪ್ಸ್ ಒಂದು ವೇಳೆ ಗ್ರಾಹಕ ನೀಡಿದ್ರೂ ಸಂಪೂರ್ಣ ಚಾಲಕರ ಅಕೌಂಟ್ಗೆ ಹೋಗಬೇಕು. ಅಲ್ಲದೆ ಮಹಿಳಾ ಸುರಕ್ಷತೆ ದೃಷ್ಟಿಯಿಂದ ಕ್ಯಾಬ್ನಲ್ಲಿ ಮಹಿಳಾ ಚಾಲಕರ ಆಯ್ಕೆಗೆ ಅವಕಾಶ ನೀಡಬೇಕು. ಎಲ್ಲಾ ರಾಜ್ಯಗಳಿಗೆ ಈ ನಿಯಮ ಕಟ್ಟುನಿಟ್ಟಾಗಿ ಜಾರಿ ಮಾಡಲು ಕೇಂದ್ರ ಸೂಚಿಸಿದೆ. ಡ್ರೈವರ್ಗಳು ಕೂಡ ಕಂಪನಿಗಳ ವಿರುದ್ಧ ಕಿಡಿಕಾರಿದ್ದಾರೆ.
ಅಲ್ಲಿ ತೋರಿಸುತ್ತೆ, ಆದ್ರೆ ಡ್ರಾಪ್ ಮಾಡಿದ ಮೇಲೆ ಅದು ನಮ್ಗೆ ಬರಲ್ಲ. ಅದು ನಮ್ಗೆ ಏನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಏನು ತೋರಿಸಿರ್ತಾರೋ ಅದ್ರ ಮಾತ್ರ ಬರುತ್ತೆ. ಅದರಲ್ಲಿ ಕಟ್ ಆಗಿಬಿಟ್ಟು ನಮಗೆ ಟಿಪ್ಸ್ ಅನ್ನೋದೇ ಸಿಗ್ತಾ ಇಲ್ಲ ನಮಗೆ. ಅದು ತುಂಬಾ ಸ್ವಲ್ಪ ಇದಾಗಿದೆ, ಅದರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಆರಂಭದಲ್ಲಿ ಅಗ್ರಿಗೇಟರ್ ಕಂಪನಿಗಳು ಪ್ರಯಾಣಿಕರಿಗೆ ಮತ್ತು ಚಾಲಕರಿಗೆ ಕಲರ್ ಕಲರ್ ಆಫರ್ ನೀಡ್ತಿದ್ವು. ಆದರೆ ಬಳಿಕ ಟಿಪ್ಸ್ ಹೆಸರಲ್ಲಿ ಹಣ ವಸೂಲಿ ಮಾಡ್ತಿದ್ವು. ಇದೀಗ ಅದಕ್ಕೆ ಕೇಂದ್ರ ಬ್ರೇಕ್ ಹಾಕಿದೆ. ಕಿರಣ್ ಸೂರ್ಯ, TV9, Bengaluru.